ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋಗಳಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಬರುವಂತಹ ಪ್ರತಿಯೊಂದು ಪಾಠದ ಲೇಖಕರ ಪರಿಚಯ ಹಾಗೂ ಪದ್ಯಗಳಲ್ಲಿ ಬರುವಂತಹ ಕವಿಗಳ ಪರಿಚಯವನ್ನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸಾರಾ ಅಬೂಬಕ್ಕರ್ ಅವರ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ಸಾರಾ ಅಬೂಬಕ್ಕರ್ ಇವರು 30 ಜೂನ್ 1936ರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಖ್ಯಾತ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇವರು ಸುಳಿ, ಚಂದ್ರಗಿರಿ ತೀರದಲ್ಲಿ, vajragalu, chappaligalu, sahana, ಕಾಣಿಕೆ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಕೃಷಿಗಾಗಿ ಮಾಸ್ತಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳು, ಹೀಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಕನ್ನಡ ಸಾಹಿತ್ಯ ಪರಿಷತ್ತಿನ nrupathunga prashasthi ಕೂಡ ಇವರಿಗೆ ಲಭಿಸಿದೆ. ಸಾರಾ ಅಬೂಬಕ್ಕರ್ ಅವರು ಯಾವಾಗ ಜನಿಸಿದ್ರು? 30 ಜೂನ್ 1936ರಂದು. ಎಲ್ಲಿ ಜನಿಸಿದ್ರು? ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಬರೆದಿರುವಂತಹ ಕಾದಂಬರಿಗಳು ಯಾವ್ಯಾವುದು? ಚಂದ್ರಗಿರಿಯ ತೀರದಲ್ಲಿ, ಸಹನಾ, kadanavirama, vajragalu. ಇವರು ಬರೆದಿರುವಂತಹ ಕಥಾ ಸಂಕಲನಗಳು ಯಾವ್ಯಾವುದು? chappaligalu, ಖೆಡ್ಡಾ, ಪಯಣ ಇತ್ಯಾದಿ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಯಾವ ಪ್ರಶಸ್ತಿ ಬಂದಿದೆ? nrupathunga prashasthi ಬಂದಿದೆ. ಹೀಗೆ ಯಾವುದೇ ಲೇಖಕರ ಪರಿಚಯವನ್ನು ಕೊಟ್ಟರೂ ಕೂಡ ವಾಕ್ಯ ರೂಪದಲ್ಲಿಯೇ ಬರೀಬೇಕು. ಹೀಗೆ ಪರೀಕ್ಷೆಯಲ್ಲಿ ವಾಕ್ಯ ರೂಪದಲ್ಲಿ ನೀವು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. sara aboobakar ಅವರು 30 ಜೂನ್ 1936ರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಚಂದ್ರಗಿರಿಯ ತೀರದಲ್ಲಿ, ಸಹನ, kadanavirama, vajragalu ಮುಂತಾದ ಕಾದಂಬರಿಗಳನ್ನು ಹಾಗೂ chappaligalu, ಖೆಡ್ಡಾ, ಪಯಣ ಇತ್ಯಾದಿ ಕಥಾಸಂಕಲನಗಳನ್ನು ರಚಿಸಿದ್ದಾರೆ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ nrupathunga prashasthi ಲಭಿಸಿದೆ. ಇಷ್ಟನ್ನು ಬರೆದ್ರೆ ನಿಮಗೆ 3 ಅಂಕಗಳು ಸಿಗುತ್ತೆ. ಈ sara aboobakar ಅವರ ಪರಿಚಯವನ್ನು ಮತ್ತೊಮ್ಮೆ ಪುನರ್ಮನನ ಮಾಡಿಕೊಳ್ಳೋಣ. sara aboobakar ಅವರು 30 ಜೂನ್ 1936ರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಚಂದ್ರಗಿರಿಯ ತೀರದಲ್ಲಿ, ಸಹನ, kadanavirama, vajragalu ಮುಂತಾದ ಕಾದಂಬರಿಗಳು, chappaligalu, ಖೆಡ್ಡಾ, ಪಯಣ ಇತ್ಯಾದಿ ಕಥಾ ಸಂಕಲನಗಳನ್ನು ರಚಿಸಿದ್ದಾರೆ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ nrupathunga prashasthi ಲಭಿಸಿದೆ. ಈ ವಿಡಿಯೋವನ್ನು ನೋಡಿ sara aboobakar ಲೇಖಕರ ಪರಿಚಯವನ್ನು ಚೆನ್ನಾಗಿ ತಿಳ್ಕೊಂಡು ಅಭ್ಯಾಸ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.